Neenadenaa serial ಶನಿವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋ ಒಂದು ಪುಟ್ಟ ಪ್ರೋಮೋ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಆಲ್ರೆಡಿ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಇನ್ನು ಮುಂದೆ ನಾನು ನಿಮ್ಮ ಮನೇಲಿ ಇರಲ್ಲ, ಬೈಸ್ಕೊಂಡಂಗಿದ್ರೆ ನೀನೇ ಅವ್ರ ಹತ್ರ ಎಲ್ಲ ಬೈಸ್ಕೊಂಡು ಬಾಯಿ ಬಂದಂಗೆ ಮಾನ ಮರ್ಯಾದೆ ಇಲ್ದಿರ ನೀನು ಇಲ್ಲೇ ಇದ್ದುಬಿಡು ಅಂತ ಹೇಳ್ಬಿಟ್ಟು ವೈಶು ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟಿರ್ತಾಳೆ. ಆದರೆ ಅವ್ರ ಅಣ್ಣ vikram ಮಾತಿಗೆ ಬೆಲೆ ಕೊಟ್ಟು ಮನೇಲೇ ಉಳ್ಕೊತಾಳೆ. ನಿನ್ನನ್ನಷ್ಟೇ ನಂಬಿ ನೀನು ನಿನ್ನಿಗೆ ಮಾತಿಗೆ ಬೆಲೆ ಕೊಟ್ಟು ನಾನು ಉಳ್ಕೊತಿದ್ದೀನಿ ಅಂತ ಉಳ್ಕೊಂಡಿರ್ತಾಳೆ. ಅದಾದಮೇಲೆ ವೇದಂಗೆ ತನ್ನ ಮಗಂದು ಆಟ ಸಾಮಾನುಗಳ್ನೆಲ್ಲ ತೋರಿಸಿ, ಆ ರೂಮ್ ತೋರಿಸಿ, ಇದು ನನಗೆ ತುಂಬ ಸೇಫ್ಟಿ ಕೊಡ್ತಿತ್ತು, ಸೆಕ್ಯೂರಿಟಿ ಕೊಡ್ತಿತ್ತು, ನಿಮ್ಮ ಮಾವ ಒಡೆಯಕ್ಕೆ ಬಂದಾಗೆಲ್ಲ ನಾನು ಇಲ್ಲಿ ಬಂದೆ ಅವಕ್ಕಂತಿದ್ದೆ, ಮತ್ತು ಈ ಕಾರು ಇಷ್ಟ, ಈ ಬೈಕು ಇಷ್ಟ, ಇದೆಲ್ಲದರಲ್ಲೂ Vikram ಚೆನ್ನಾಗಿ ಆಟ ಆಡ್ತಾ ಇದ್ದ ಅಂತ ಪಾಪ ಹಿಂದಿನ ನೆನಪನ್ನೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಅಟ್ಲೀಸ್ಟ್ ಅವಾಗಾದರೂ ಶಕುಂತಲ ಖುಷಿ ಪಡ್ತಾ ಇರ್ತಾಳೆ ವೇದನ ಹತ್ರ. ಅದಾಗಿದ್ಮೇಲೆ ಅಲ್ಲಿ ಕುಡ್ಕೊಂತ ದಾಮೋದರ ಕೂತಿರ್ತಾನೆ. ಅಲ್ಲಿಗೆ ನಮ್ಮ ಶಕುಂತಲ ಬರ್ತಾಳೆ. ನೀನು ಯಾಕೆ ಬಂದೆ ಅಂತ ಪ್ರಶ್ನೆ ಮಾಡಿದಾಗ ನನ್ನ ಮಕ್ಕಳಿಗೋಸ್ಕರ ಬಂದೆ ಅಂತ ಹೇಳ್ತಾಳೆ. ಮಕ್ಕಳಿಗೋಸ್ಕರ ಬಂದಿಲ್ಲ, ಈ ಹಣ, ಆಸ್ತಿ, ಅಂತಸ್ತು, ಐಶ್ವರ್ಯ ಇದನ್ನೆಲ್ಲ ಎಂಜಾಯ್ ಮಾಡೋದಕ್ಕೆ ಬಂದಿದ್ಯಾ ಅಂತ ಹೇಳಂತಾಳೆ. ಬಾಯಿ ಬಂದಂಗೆಲ್ಲ ಮಾತಾಡಬೇಡ ದಾಮೋದರ, ನಾನು ಬಂದಿರೋದು ನನ್ನ ಮಗ Vikramಗೋಸ್ಕರ, ವೀರಂಗೋಸ್ಕರ, ನನ್ನ ಮಗಳು ವೈಶುಗೋಸ್ಕರ ಅಂತ ಹೇಳಿದ್ರೆ, Vikram ವೀರನ ಮಕ್ಕಳು ಅಂತ ಹೇಳನ್ನು. ಆ ವೈಶು ಇದ್ದಾಳಲ್ಲ, ಅವಳು ಏನಾದರೂ ನನ್ನ ಮಗಳು ಅಂತಂದರೆ ನೀನು ಸಾಯಿಸ್ಬಿಡ್ತೀನಿ, ಅವಳಿಗೂ ನನಗೂ ಸಂಬಂಧ ಇಲ್ಲ, ಅವಳು ನನಗೆ ಹುಟ್ಟಿರೋಳೆ ಅಲ್ಲ ಅಂತ ಹೇಳ್ಬಿಡ್ತಾನೆ ದಾಮೋದರ. ಎಂಥ ಹೆಂಡ್ತಿಗೆ ಆಗಲಿ ತನ್ನ ಗಂಡ ಆ ಥರ ಮಾತಂದ ಅಂದರೆ ಎಂಥವ್ರಿಗೂ ನೋವು ಆಗೇ ಆಗುತ್ತೆ ಒಂದು ಹೆಣ್ಣಾಗಿ. ಆವಾಗ ನೋವಾಗ್ಬಿಡುತ್ತೆ ಶಕುಂತಲೆಗೆ. ಇನ್ನೊಂದು ಸರಿ ಈ ಥರದ್ದೆಲ್ಲ ಮಾತಾಡಿದ್ರೆ ಸರಿ ಇರಲ್ಲ ದಾಮೋದರ, ಅವಳು ನಿನ್ನ ಮಗಳೇ, ನಿನಗೆ ಹುಟ್ಟಿರೋಳೆ ಅಂತ, ನಾನು ಬೇರೆ ಎಲ್ಲೂ ಯಾರಿಗೂ ಹುಟ್ಟಿಲ್ಲ ಅವಳು ಅಂತೇಳಂತಾಳೆ. ಅದಕ್ಕೆ ಏನು ಸಾಕ್ಷಿ ಅಂತ ದಾಮೋದರ ಕೇಳಿದಾಗ, ಬೇಕಂದರೆ DNA test ಮಾಡ್ಸೋಣ, ಅದ್ರಲ್ಲಿ ಗೊತ್ತಾಗುತ್ತಲ್ಲ ಅವಳೇ ನಿನ್ನ ಮಗಳು ಅನ್ನೋದು ಅಂತ ಅಂದ್ಬಿಡ್ತಾಳೆ. ಶಾಕ್ ಆಗಿಬಿಡುತ್ತೆ. ಇನ್ನೇನು DNA test ಕೂಡ ಮಾಡ್ಸೋಕೆ ರೆಡಿ ಆಗ್ತಾರೆ. ಇನ್ನೊಂದು ಕಡೆ ಇವತ್ತಿನ ಸಂಚಿಕೆಯಲ್ಲಿ, ಇವತ್ತಿನ ಪ್ರೋಮೋದಲ್ಲಿ ಏನು ಅಂತಂದರೆ, ನಮ್ಮ ವಿಕ್ಕಿ ಕೂತಿರ್ತಾನೆ, ಅಲ್ಲಿಗೆ veda ಬರ್ತಾಳೆ. ಅಲ್ಲ vikram, ಮನಸ್ಸಲ್ಲಿ ಇಷ್ಟೊಂದೆಲ್ಲ ಖುಷಿ ಇಟ್ಕೊಂಡು, ಮನಸ್ಸಲ್ಲಿ ಇಷ್ಟೊಂದೆಲ್ಲ ತಾಯಿ ಬೇಕು ಅನ್ನೋ ನೋವನ್ನು ಇಟ್ಕೊಂಡು ಸುಮ್ಮನೆ ಏನಕ್ಕೆ ಅವಳು ಬೇಡ, ಅವಳನ್ನ ಯಾಕೆ ಕರ್ಕೊಂಬಂದೆ ಅನ್ನೋ ಥರ ನೀನು ನಾಟಕ ಮಾಡೋದು ಅಂತ ಅಂತಾಳೆ veda. ಕನ್ವರ್ಸಿದೆ ಅಂದಿದ ತಕ್ಷಣ ಬೇತಾಳ ನನಗೆ ತಾಯಿ ಬೇಕು ಅಂತನ ಅರ್ಥ. ಈಗ ಸರಿ ಆಯಿತು, ನಾಳೆ ಒಂದಿನ ನಾನು ಇನ್ನೊಂದೇನೋ ಕನ್ವರಿಸ್ತೀನಿ, ಅದನ್ನು ತಂದು ಕೊಡ್ತೀಯ ನೀನು ಅಂತೇಳಿ ಕೇಳ್ತಾನೆ. ಹ್ಞೂ ಯಾಕೆ ಬಂದುಬಿಡೋ, ನಿನಗೆ ಏನೇನು ಬೇಕೋ ಅಂತ ಇನ್ನೂ ಏನೇನೋ ವಸ್ತುಗಳನ್ನ ತಂದು ಕೊಡ್ತೀನಿ, ಚೆನ್ನಾಗಿ ಕುಡ್ಕೊಂಡು ಅವನು ಎಲ್ಲ ಎತ್ತಿ ಎಸಾಕಿ ಒಡೆದಾಕಿ ನಿನಗೆ ಮನಸ್ಸಿಗೆ ಹೆಂಗೆ ಹೆಂಗೆ ಬರುತ್ತೋ ಹಂಗೆ ಬಿಹೇವ್ ಮಾಡಿಬಿಡು ಅಂತ ಅಂತಾಳೆ veda. ನಾನು ಸುಮ್ಮ ಸುಮ್ಮನೆ ಎತ್ತಿ ಎಲ್ಲ ವಸ್ತುಗಳನ್ನ ಬಿಸಾಡಲ್ಲ veda, ನನಗೆ ನನ್ನ ಫೀಲಿಂಗ್ಸ್ನ ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರೋದೇ ಹಾಗೆ, ನಾನು ಕಲ್ತಿರೋದೇ ಹಾಗೆ. ನನಗೆ ಸಿಟ್ಟು ಬಂದಾಗ, ಕೋಪ ಬಂದಾಗ ನಾನು ಬೇರೆಯವ್ರನ್ನ ಹೊಡೆಯಲ್ಲ, ವಸ್ತುಗಳನ್ನ ಒಡೆದಾಕಿ ನನ್ನಲ್ಲಿರೋ ನೋವನ್ನ
ನಾನು ಹೊರಗಾಕ್ತೀನಿ ಅಂತ vikram ಅಂತಾನೆ. ಸರಿ ಆಯಿತು vikram, ನೀನು ಏನಾದರೂ ಮಾಡ್ಕೊ, ಆದರೆ ನನ್ನ ಮಾತ್ರ ಬಿಡಬೇಡ, ನನ್ನ ಮಾತ್ರ ಮರಿಬೇಡ ಅಂತ ಕೊನೆಗೊಂದು ಒಳ್ಳೆ ಮಾತು ಹೇಳ್ತಾಳೆ. Vikramಗೆ ತುಂಬ ಖುಷಿ ಆಗುತ್ತೆ. ಇದಿಷ್ಟು ನೋಡಿ ಇವತ್ತಿನ ಅಂದರೆ ಮುಂದಿನ ಸಂಚಿಕೆಯ ಪ್ರೋಮೋ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಏನೇನೆಲ್ಲ ಆಗುತ್ತೆ ಅಂತ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟು ನನಗೆ ತುಂಬ ತುಂಬ ಮುಖ್ಯ. Thank you so much and bye bye ಎಲ್ರಿಗೂ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ.